ಮೋಹನ್ನ ಬಾರಯ್ಯ ಮೋದಪಡಿಸಿ ಜಗದಿ ಪೊರೆಯೇ, ಮೋಹನ್ನ ಬಾರಯ್ಯ ಮೋದಪಡಿಸಿ ಜಗದಿ ಪೊರೆಯೇ, ಮೋಹನ್ನ ಬಾರಯ್ಯ. ಮೋಹಾನ್ವಿತ ವೈಚಿತ್ರ ವಿಷಯ ಸುಖದಿ ಮಗ್ನನಾಗಿ, ಮೋಹಾನ್ವಿತ ವೈಚಿತ್ರ ವಿಷಯ ಸುಖದಿ ಮಗ್ನನಾಗಿ, ಮೋಹವಂತು ಸ್ಥಿರವಿದೆಂದು ಮೋಹನಾಂಗಿಯೊಡನೆ ಮೆರೆದೆ, ಮೋಹವಂತು ಸ್ಥಿರವಿದೆಂದು ಮೋಹನಾಂಗಿಯೊಡನೆ ಮೆರೆದೆ, ಮೋಹನ್ನ ಬಾರಯ್ಯ ಮೋದಪಡಿಸಿ ಜಗದಿ ಪೊರೆಯೇ, ಮೋಹನ್ನ ಬಾರಯ್ಯ. ಧರಣೀಧವ ಸುಂದರನೇ ಪರಮಾತ್ಮನೆ ಪಾವನಾಂಗ, ಧರಣೀಧವ ಸುಂದರನೇ ಪರಮಾತ್ಮನೆ ಪಾವನಾಂಗ, ವರನಾರದ ಪೂಜಿತ ಪದ ಪರತತ್ವ ಪ್ರಕಾಶ. ಸುರಪು ಸುರಪೂರುಹ ಸುಜ್ಞಾನ ವೆರೆದು ಕಾವುದಯ್ಯ ಬಿಡದೆ, ಸುರಪೂರುಹ ಸುಜ್ಞಾನ ವೆರೆದು ಕಾವುದಯ್ಯ ಬಿಡದೆ, ನೆರೆದ ಪಾಪ ಹರಿಸಿ ಎನ್ನಳು ಶ್ರೀನಿವಾಸ ಮರುಕದಿಂದ, ನೆರೆದ ಪಾಪ ಹರಿಸಿ ಎನ್ನಳು ಶ್ರೀನಿವಾಸ ಮರುಕದಿಂದ, ಮೋಹನ್ನ ಬಾರಯ್ಯ ಮೋದಪಡಿಸಿ ಜಗದಿ ಪೊರೆಯೇ, ಮೋಹನ್ನ ಬಾರಯ್ಯ.
ನಮಿಪೆವು ಮಾನಸದಿಂ ನಮಿಪೆವು ಮಾನಸದಿಂ ಯದುವರ ನಮಿಪೆವು ಮಾನಸದಿಂ ಸುಮನಸರೊಡೆಯನೆ ಕುಸುಮ ಶರಣ ಪಿತ ನಮಿಪೆವು ಮಾನಸದಿಂ ಸುಮನಸರೊಡೆಯನೆ ಕುಸುಮ ಶರಣ ಪಿತ ನಮಿಪೆವು ಮಾನಸದಿಂ ತಾಮರಸಾಕ್ಷ ತಾಮರ ಸಾಕ್ಷ ಭಜ ಕಾಮರತರು ತಾಮರ ಸಾಕ್ಷ ಭಜ ಕಾಮರತರು ತಾಮರ ಸಾಕ್ಷ ಭಜ ಕಾಮರತರು ಸೋಮಕುಲೋದ್ಭವ ಸೋಮಚೂಡನುತ ಸೋಮಕುಲೋದ್ಭವ ಸೋಮಚೂಡನುತ ನಮಿಪೆವು ಮಾನಸದಿಂ ಯದುವರ ನಮಿಪೆವು ಮಾನಸದಿಂ ಸುಮನಸರೊಡೆಯನೆ ಕುಸುಮ ಶರಣ ಪಿತ ನಮಿಪೆವು ಮಾನಸದಿಂ. ಪಾಪಾಂತಕ ಶ್ರೀನಿವಾಸ ಮಹೇಶ್ವರ ತಾಪನಿ ವಿನಾಶಕ ಭೂಮಿ ಜಾವರ ಪಾಪಾಂತಕ ಶ್ರೀನಿವಾಸ ಮಹೇಶ್ವರ ತಾಪ ವಿನಾಶಕ ಭೂಮಿ ಜಾವರ ಗೋಪಿ ಜನ ಹೃ ಗೋಪಿ ಜನ ಹೃ ಕುಮುದ ಚಂದಿರ ಗೋಪಿ ಜನ ಹೃ ಕುಮುದ ಚಂದಿರ ಗೋಪಿ ಜನ ಹೃ ಕುಮುದ ಚಂದಿರ ಕೋಪಿಸದೆಮ್ಮೊಳು ಪೊರೆಯು ಕೃಪಾಕರ ಕೋಪಿಸದೆಮ್ಮೊಳು ಪೊರೆಯು ಕೃಪಾಕರ ನಮಿಪೆವು ಮಾನಸದಿಂ ನಮಿಪೆವು ಮಾನಸದಿಂ ಯದುವರ ನಮಿಪೆವು ಮಾನಸದಿಂ ಸುಮನಸರೊಡೆಯನೆ ಕುಸುಮ ಶರಣ ಪಿತ ಸುಮನಸರೊಡೆಯನೆ ಕುಸುಮ ಶರಣ ಪಿತ ನಮಿಪೆವು ಮಾನಸದಿಂ ನಮಿಪೆವು ಮಾನಸದಿಂ ಯದುವರ ನಮಿಪೆವು ಮಾನಸದಿಂ.
ರಾಧ ಮನೋಹರನೇ ನಮಿಪೇ ರಾಧ ಮನೋಹರನೇ, ಯಾದವ ಕುಲಗಣ ಸದಯ ಯಶೋಧರ, ಯಾದವ ಕುಲಗಣ ಸದಯ ಯಶೋಧರ, ಒದಗಿ ರಕ್ಷಿಪುದಯ್ಯ ಬುಧ ಜನ ವಿನುತ, ರಾಧ ಮನೋಹರನೇ ನಮಿಪೇ ರಾಧ ಮನೋಹರನೇ.
ತುಂಬುರಹಿತ ಗಂಭೀರ ಗುಣಾನ್ವಿತ ಕಂಬು ಕಂದರ ರಮಾ ಚುಂಬಿತ ವದನ. ತುಂಬುರಹಿತ ಗಂಭೀರ ಗುಣಾನ್ವಿತ ಕಂಬು ಕಂದರ ರಮಾ ಚುಂಬಿತ ವದನ. ಅಂಬರೀಷ ಮಂದಿರ ಶೋಭಿತ ಬಿಂಬಮೂರ್ತಿ ಜಗದಂಬ ಮನೋಹರ. ಬಿಂಬಮೂರ್ತಿ ಜಗದಂಬ ಮನೋಹರ. ರಾಧ ಮನೋಹರನೇ ನಮಿಪೇ ರಾಧ ಮನೋಹರನೇ. ಗೋತ್ರವೈರಿವಂದಿತ ಮೃದು ಚರಣ ವರತುಳಸೀವನ ಮಾಲಾಭರಣ. ಗೋತ್ರವೈರಿವಂದಿತ ಮೃದು ಚರಣ ವರತುಳಸೀವನ ಮಾಲಾಭರಣ. ಪಾರ್ಥದಾರುಕನೇ ಪರಾರ್ಥದಾಯಕನೇ ಕ್ಷಾತ್ರಬೋಧಕನೇ ಸುಕ್ಷೇತ್ರ ಪಾಲಕನೇ. ಪ್ರಾರ್ಥಿತ ಗೋಪಿ ಜನ ಸಂರಕ್ಷಣ ಪ್ರಾರ್ಥಿತ ಗೋಪಿ ಜನ ಸಂರಕ್ಷಣ ಕರ್ತೃ ಶ್ರೀನಿವಾಸ ಭವಭಯತಾರಣ. ಕರ್ತೃ ಶ್ರೀನಿವಾಸ ಭವಭಯತಾರಣ. ರಾಧ ಮನೋಹರನೇ ನಮಿಪೇ ರಾಧ ಮನೋಹರನೇ. ಯಾದವ ಕುಲಗಣ ಸದಯ ಯಶೋಧರ. ಯಾದವ ಕುಲಗಣ ಸದಯ ಯಶೋಧರ. ಒದಗಿ ರಕ್ಷಿಪುದಯ ಬುಧ ಜನ ವಿನುತ ರಾಧ ಮನೋಹರನೇ ನಮಿಪೇ ರಾಧ ಮನೋಹರನೇ.
ಕಲಿಮಲಹರಣ ಕೌಸ್ತುಭಧಾರಣ ಕಾಮಜನಕ ಶೌರೇ ಮುರಾರೇ ಕಲಿಮಲಹರಣ. ಬಾಳನಯನ ಕಪಾಲಧರಾರ್ಚಿತ ಬಾಳನಯನ ಕಪಾಲಧರಾರ್ಚಿತ ವಾಲಿ ಮಹಾಕುಲ ಪಾವನ ಗೈದ ವಿಶಾಲ ಲೀಲ ಲೋಲ ಕೃಪಾಲ ವಾಲಿ ಮಹಾಕುಲ ಪಾವನ ಗೈದ ವಿಶಾಲ ಲೀಲ ಲೋಲ ಕೃಪಾಲ ಕಲಿಮಲಹರಣ ಕೌಸ್ತುಭಧಾರಣ ಕಾಮಜನಕ ಶೌರೇ ಮುರಾರೇ ಕಲಿಮಲಹರಣ. ಸುರಪತಿ ವಿನುತ ನಿಗಮ ಸುಬೋಧಿತ, ಸುರಪತಿ ವಿನುತ ನಿಗಮ ಸುಬೋಧಿತ, ಶಿರಿವರ ದೊರೆ ಬಾರೋ ಶೌರೇ, ಶಿರಿವರ ದೊರೆ ಬಾರೋ ಶೌರೇ. ಸೂರಿ ಮನೋಹರ ಶ್ರೀರಮಣೀವರ, ಸೂರಿ ಮನೋಹರ ಶ್ರೀರಮಣೀವರ, ವಾರಿ ಜನಾಭ ಮನೋಹರ ಮೂರುತಿ ಧೀರ ಶ್ರೀನಿವಾಸ ಗಿರೀಶ, ವಾರಿ ಜನಾಭ ಮನೋಹರ ಮೂರುತಿ ಧೀರ ಶ್ರೀನಿವಾಸ ಗಿರೀಶ. ಕಲಿಮಲಹರಣ ಕೌಸ್ತುಭಧಾರಣ ಕಾಮಜನಕ ಶೌರೇ ಮುರಾರೇ ಕಲಿಮಲಹರಣ. ಆ.